Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven ವಾರದ ಕತೆ ಕಿಚ್ಚನ ಜೊತೆ ಆಯಿತಾ. ಎಪಿಸೋಡು ಬರುತ್ತೆ, ಎಪಿಸೋಡಲ್ಲಿ ನೋಡ್ಕೊಳ್ಳಿ ಆಯಿತಾ. ಏನೇನೆಲ್ಲ ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಾ ಇದಾರಲ್ಲ ಅದು ಯಾವುದನ್ನು ನಂಬೇಡಿ. ಯಾಕೆ ಆಯಿತಾ ಮೋಕ್ಷಿತನಿಗೆ ಕ್ಲಾಸ್ ತಗೊಂತಾರೆ, ಯಾಕೆ ಹನುಮಂತನಿಗೆ ಕ್ಲಾಸ್ ತಗೊಂತಾರೆ, ಹಾಂ ನೀವೇ ಹೇಳಿ, ಯಾಕೆ ಭವ್ಯಗೌಡನಿಗೆ ಕ್ಲಾಸ್ ತಗೊಂತಾರೆ? ಹ್ಞೂ ಆಯಿತಾ. ಹಾಗೆ ನಮ್ಮ ಧನರಾಜ್ ಅವ್ರಿಗೆ ಯಾಕೆ ಕ್ಲಾಸ್ ತಗೊಂತಾರೆ? ನೀವು ಯೋಚನೆ ಮಾಡಿ, ಥಿಂಕ್ ಮಾಡಿ ಆಯಿತಾ. ಸುಮ್ಮನೆ ಯಾರೋ ಸುಮ್ಮನೆ ನೆಗೆಟಿವ್ ಆಗಿ ಆಗ್ತಾರೆ ಅಂತ ನೋಡ್ತಾ ಇರ್ತೀರ. ಆಮೇಲೆ ಅಕ್ಕ ಯಾಕಕ್ಕ ಅವ್ರಿಗೆ ಕ್ಲಾಸ್ ತಗೊಂಡ್ರು, ಯಾಕಕ್ಕ ಇವ್ರಿಗೆ ಏನಕ್ಕೆ ತಗೊಂತಾರೆ ಸುದೀಪ್ ಸರ್ ಅವರು ಕ್ಲಾಸ್? ಕ್ಲಾಸ್ ತಗೊಂಡಿದ್ದಲ್ಲ ಸುದೀಪ್ ಸರ್ ಅವರು ಆಯ್ತಾ. ನಾನೇನು ವಿಡಿಯೋದಲ್ಲಿ ಹಾಕಿದ್ದೀನಿ ಅಷ್ಟೇ. ಅಂದರೆ ಸುದೀಪ್ ಸರ್ ಅವರು ಕೇಳಿದ್ದಾರೆ, ಬುದ್ಧಿವಂತಿಕೆ ಹೇಳಿದ್ದಾರೆ. ಅಂದರೆ ಸೀರಿಯಸ್ ಆಗಿ ತಗೊಂಡಿಲ್ಲಲ್ಲ ನೀವು ಗೇಮ್ ಅಂತ ಹೇಳಿದರೆ ನಿಮಗೆ ನಾನು ಶೋರ್ ಹೇಳ್ತಾ ಇದ್ದೀನಿ ಆಯಿತಾ. ಬರೀ ಮುಕ್ಕಾಲು ಗಂಟೆ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ, ಮುಕ್ಕಾಲು ಗಂಟೆ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಯಾಕೆ ಅಂತಂದರೆ ಇದು ಒಂದು ಫೈನಲ್ ಅಭ್ಯರ್ಥಿನ ಆಯ್ಕೆ ಮಾಡುವಂತಹ ಜಾಗ. ಯಾಕೆಂದರೆ ಈ ಒಂದು ವಾರ ಏನಿದೆ, ವಾರದ ಕತೆ ಕಿಚ್ಚನ ಜೊತೆ, ಇದನ್ನ ಆಯಿತಾ ಲಕ್ಷಾಂತರ ಮಂದಿ ನೋಡ್ತಾ ಇರ್ತಾರೆ. ಒಂದು ನಾಮಿನೇಷನ್ ಪ್ರಕ್ರಿಯೆ ಅನ್ನೋದು ಆಯಿತಾ ಹೇಗೆ ಮೊನ್ನೆ ನಡೀತು ಅದೇ ರೀತಿ ಇಲ್ಲೂ ಕೂಡ ತುಂಬ ಸೀರಿಯಸ್ ಆಗಿ ಒಂದು ಎಲಿಮಿನೇಷನ್ ನಡೆಯುತ್ತೆ. ಆ ಎಲಿಮಿನೇಷನ್ಗೆ ಮುಕ್ಕಾಲು ಗಂಟೆ ಆಗುತ್ತೆ. ನೀವು ಯೋಚನೆ ಮಾಡಿ, ಮುಕ್ಕಾಲು ಗಂಟೆ ಒಂದು ಎಲಿಮಿನೇಷನ್ ನಡೆಯುತ್ತೆ ಅಂತಂದರೆ ಅಲ್ಲಿ ಎಷ್ಟು ಸೀರಿಯಸ್ ಆಗಿರುತ್ತೆ. ಅವ್ರಿಗೆ ಬೈಯಕ್ಕೆ ಯಾಕೆ ಹೋಗ್ತಾರೆ ಸುದೀಪ್ ಸರ್ ಅವರು? ಬುದ್ಧಿವಂತಿಕೆ ಹೇಳ್ತಾರೆ. ಅಲ್ಲಿ ಯಾರಿಗೂ ಕ್ಲಾಸ್ ತಗೊಂಡಿಲ್ಲ. ಸುಮ್ಮನೆ ಏನಕ್ಕೆ ಮೋಕ್ಷಿತ ಸ್ವಾಭಿಮಾನದ ಬಗ್ಗೆ ಹೇಳಿ ಏನಕ್ಕೆ ಅವರು ಕ್ಲಾಸ್ ತಗೊಂತಾರೆ ಸುದೀಪ್ ಸರ್ ಅವರು? ಹನುಮಂತಗೆ ಏನಕ್ಕೆ ಕ್ಲಾಸ್ ತಗೊಂತಾರೆ? ಧನರಾಜ್ಗೆ ಏನು ಕ್ಲಾಸ್ ತಗೊಂತಾರೆ? ಧನರಾಜ್ ಒಪ್ಕೊಂಡಿದಾರಲ್ವ ನೇರವಾಗಿ. ಸುಮ್ಮನೆ ಆಯ್ತಾ ನೆಗೆಟಿವ್ ಸ್ಪ್ರೆಡ್ ಮಾಡಬೇಕು ಅಂತ ಮಾಡಬೇಡಿ. ನೋಡಿ, ನಾನು ಎಲ್ಲರಿಗೂ ಹೇಳ್ತಿದ್ದೀನಿ, ಯಾರಿಗೂ ಕ್ಲಾಸ್ ತಗೊಂಡಿಲ್ಲ. ಕ್ಲಾಸ್ ತಗೊಳೋದು ಬೇರೆ, ಬುದ್ಧಿ ಮಾತು ಹೇಳೋದು ಬೇರೆ ಆಯ್ತಾ. ಕ್ಲಾಸ್ ತಗೊಳೋದಕ್ಕೂ ಬುದ್ಧಿ ಮಾತು ಹೇಳೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಓಕೆನಾ? ಇನ್ಕ್ಲೂಡಿಂಗ್ ಧನರಾಜ್ಗೂ ಕೂಡ ಬುದ್ಧಿ ಮಾತು ಹೇಳಿರೋದು ಅವ್ರು, ನೀವು ಅಲ್ಲೇ ಒಪ್ಕೋಬೇಕಿತ್ತು ಅಂತ. ಓಕೆ, ಎಲಿಮಿನೇಷನಿಗೆ ಬರೋಣ. ಧನರಾಜ್ ಅವರು ಆಯ್ತಾ, ನಿಮ್ಮೆಲ್ಲರಿಗೂ ಗೊತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ಗೆ ಧನರಾಜ್ ಅವರು ಕಾಲಿಟ್ಟ ದಿನದಿಂದ ಇಲ್ಲಿವರೆಗೂ ಆಯ್ತಾ ಯಾವತ್ತೂ ಕೂಡ ಧನರಾಜ್ ಅವ್ರ ಮೇಲೆ ನನಗೆ ಒಂದು ಬ್ಯಾಡ್ ಒಪಿನಿಯನ್ ಬಂದಿಲ್ಲ. ಯಾಕೆಂದ್ರೆ ಒಬ್ಬ ಮುಕ್ತ ಮನಸ್ಸಿನ ಮನುಷ್ಯ ಧನರಾಜ್ ಅವರು. ಯಾಕೆಂದ್ರೆ ಕೂಡು ಕುಟುಂಬದಿಂದ ಬಂದಂತಹ ಧನರಾಜ್ ಅವರು ಎಲ್ಲರ ಒಟ್ಟಿಗೆ ಬೆರೆತಿದ್ದಾರೆ, ನಕ್ಕಿದ್ದಾರೆ, ನಲ್ದಿದ್ದಾರೆ, ನೋವು ಸಂತೋಷ ಎಲ್ಲವನ್ನೂ ಪಟ್ಟಿದ್ದಾರೆ. ಆದರೆ ಧನರಾಜ್ ಅವರು ಎಲಿಮಿನೇಟ್ ಆಗ್ಬೇಕಂತ ನನ್ನನ್ನು ಕೇಳೋದಾದ್ರೆ ಎಲಿಮಿನೇಟ್ ಆಗಬಾರ್ದು ಅಂತೀನಿ. ಕಾರಣ ಇಷ್ಟೇ, ಧನರಾಜ್ ಅವರು ಅಲ್ಲಿರುವ ಅಷ್ಟೂ ಸ್ಪರ್ಧಿಗಳಿಗಿಂತ ಆಯ್ತಾ ಒಂದು ಒಳ್ಳೆ ಸ್ಥಾನದಲ್ಲಿದ್ದಾರೆ ಅಂತ ನಾನು ಹೇಳ್ತೀನಿ ಧನರಾಜ್ ಅವ್ರನ್ನ. ಯಾಕೆ ಅಂದರೆ ತುಂಬ ಕನ್ಫ್ಯೂಷನ್ ಸ್ಟೇಟಸಲ್ಲಿ ಇದ್ದಂತಹ ಧನರಾಜ್ ಅವರು day by day day by day day by day ಅವ್ರನ್ನ ಅವರು ಕೆತ್ಕೊಂಡು ಒಂದು ಶಿಲ್ಪಿ ಆಗಿದ್ದಾರೆ. ಇವತ್ತು ಬಿಗ್ ಬಾಸ್ ಮನೇಲಿ ಇರುವಂತಹ ಧನರಾಜ್ ಅವರು ಎಲ್ಲವನ್ನು ಎದುರಿಸುವ ಶಕ್ತಿ ಇರುವಂತಹ ಧನರಾಜ್ ಅವರು. ಧನರಾಜ್ ಅವರು ಯಾವತ್ತೂ ಕೂಡ ಸೇಫ್ ಗೇಮ್ ಅಂತ ಆಡಿದ್ದಿಲ್ಲ, ಆಯಿತಾ. ಅವರು ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತೀರೋ, ತ್ರಿವಿಕ್ರಮ್ ಅವ್ರನ್ನ ನಾಮಿನೇಷನ್ ಮಾಡೋಕ್ಕೆ ಯಾರಿಗೂ ದಮ್ಮಿರಲಿಲ್ಲ. ಆದರೆ ಧನರಾಜ್ ಅವರು ಆಯಿತಾ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿದರು, ಆಯಿತಾ. ಪ್ರಪ್ರಥಮ ಬಾರಿಗೆ ಧನರಾಜ್ ಅವ್ರನ್ನ ನಾಮಿನೇಟ್ ಸಾರಿ ತ್ರಿವಿಕ್ರಮ್ ಅವ್ರನ್ನ ಧನರಾಜ್ ಅವ್ರು ನಾಮಿ ನಾಮಿನೇಟ್ ಮಾಡಿದರು. ಅದಲ್ಲದೆ ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಧನರಾಜ್ ಅವರು ಕೊಟ್ಟಿರುವಂತಹ ಕಂಟೆಂಟನ್ನು ಬೇರೆ ಯಾರು ಕೊಟ್ಟಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ನಾವು ನೋಡಿರುವಂಗೆ ಧನರಾಜ್ ಅವರು ಎಲ್ಲ ರೀತಿಯ ಕಂಟೆಂಟನ್ನು ನಮಗೆ ಕೊಟ್ಟಿದ್ದಾರೆ. ಅದು ಆಯಿತಾ, ಕಾಮಿಡಿ ಇರ್ಬೋದು, ಅಳೋದಿರ್ಬೋದು, ಇನ್ನೇನೋ ಒಂದು ಸ್ಕಿಟ್ ಮಾಡೋದಿರ್ಬೋದು, ಎಲ್ಲವನ್ನು ಕೂಡ ಧನರಾಜ್ ಅವರು ನಮ್ಮ ಕರ್ನಾಟಕ ಜನತೆಗೆ ಉಣಬಡಿಸಿದ್ದಾರೆ. ಧನರಾಜ್ ಮತ್ತು ಹನುಮಂತು ಇಬ್ಬರ ಒಂದು ಫ್ರೆಂಡ್ಶಿಪ್ ಏನಿದೆ ನೋಡುವಂಥವರಿಗೆ ನಿಜವಾಗ್ಲೂ ಕೂಡ ಒಂದು ಕುಚುಕು ಗೆಳೆತನ ನೆನಪಿಗೆ ಬಂದಿದೆ. ಧನರಾಜ್ ಅವರು ಏನಾದರೂ ಇವತ್ತು ಎಲಿಮಿನೇಷನ್ ಆಗಿ ಹೋಗಿದ್ದೇ ಆದರೆ ನಿಜವಾಗ್ಲೂ ಕೂಡ ಸ್ಯಾಡ್ ಅಂತೀನಿ. ಯಾಕೆಂದರೆ ಧನರಾಜ್ ಅವರು ಎಲಿಮಿನೇಟ್ ಆದರು ಅಂತ ಸುದ್ದಿ ಕೇಳಿದ್ರೇ ನನ್ ನನಗೆ ಯಾಕೆ ಅವ್ರು ಎಲಿಮಿನೇಟ್ ಆದರು ಅಂದರೆ ಬೇರೆಯವ್ರಿಗಿಂತ ಅವ್ರು ಯಾತ್ರಲ್ಲಿ ಕಮ್ಮಿ ಅನಿಸುತ್ತೆ. ಒಟ್ಟಾರೆಯಾಗಿ ಓಟಿನ ಪ್ರಕಾರವಾಗಿ ಎಲಿಮಿನೇಟ್ ಮಾಡಿರೋದು ಅಂತಾರೆ. ಅಂದರೆ ಧನರಾಜ್ ಅವರಿಗೆ ಅತಿ ಕಡಿಮೆಯ ಓಟು ಬಂದಿದೆ ಅನ್ನೋದು ಆಯಿತಾ ಬಿಗ್ ಬಾಸ್ ಟೀಮಿನ ಒಂದು ವಾದ, ಆಯಿತಾ. ಹಾಗಾಗಿನೇ ಶೂಟಿಂಗು ತುಂಬ ಹೊತ್ತು ನಡೆದಿರೋದು. ಯಾಕೆ ಧನರಾಜ್ ಅವರಿಗೆ ಓಟ್ ಕಮ್ಮಿ ಬಂದಿದೆ ಅಂತ ನನ್ನನ್ನು ಕೇಳೋದಾದರೆ ಆಯಿತಾ, ಒಂದು ದಿನದಲ್ಲಿ ಎಷ್ಟು ಓಟ್ ಮಾಡೋಕ್ಕಾಗುತ್ತೆ ನೀವು ಯೋಚನೆ ಮಾಡಿ. ಒಂದು ನಾಮಿನೇಷನ್ ಪ್ರಕ್ರಿಯೆ ಮಂಡೇ ನಡ ನಡೆದ್ರೆ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆ ತನಕ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಹಾಕು ಅಂದರೆ ಓಟ್ ಹಾಕುವಂಥವ್ರಿಗೆ ಟೈಮ್ ಸಿಗುತ್ತೆ, ಓಟ್ಗಳು ಬೀಳುತ್ತೆ. ಇಲ್ಲಿ ಒಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಓಟ್ ಹಾಕಿ ಅಂದರೆ ಹೆಂಗಾಗುತ್ತೆ ಅದು, ಆಯಿತಾ. ಧನರಾಜ್ ಅವರಿಗೆ ಕಮ್ಮಿ ಓಟ್ ಬಿದ್ದಿದ್ದಾವೆ ಅನ್ನೋದಾದರೆ ನಿನ್ನೆಲ್ಲರಿಗೂ ಜಾಸ್ತಿ ಓಟು ಬಿದ್ದಿದ್ದಾವೆ. ಹೈಯೆಸ್ಟ್ ಓಟು ಆಯಿತಾ, ಹೈಯೆಸ್ಟ್ ಓಟು ಅಂತ ಬಿದ್ದಿರೋದು ಅಂದರೆ ಮೋಕ್ಷಿತಾಗ ಬಿದ್ದಿದೆ, ಭವ್ಯಗೌಡನಿಗೆ ಬಿದ್ದಿದೆ, ಅದೇ ರೀತಿ ಗೌತಮಿಗೆ ಬಿದ್ದಿದೆ, ಉಗ್ರ ಮಂಜುಗೆ ಬಿದ್ದಿದೆ ಹೈಯೆಸ್ಟ್ ಓಟು, ಆಯಿತಾ, ತ್ರಿವಿಕ್ರಮಗೂ ಬಿದ್ದಿದೆ. ಅಂದರೆ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ ಧನರಾಜ್ ಅವರಿಗೆ ಓಟ್ ಕಮ್ಮಿ ಆಗಿದೆ, ಓಕೆ, ಅವ್ರು ಎಲಿಮಿನೇಟ್ ಆಗಿದ್ದಾರೆ, ಇದೆಲ್ಲವೂ ಕೂಡ ಒಪ್ಕೊಳ್ಳೋಣ. ಆದರೆ ಒಂದು ಆಟದಾಗಿ ತಗೊಂಡ್ರೆ, ಒಬ್ಬ ವ್ಯಕ್ತಿತ್ವವಾಗಿ ತಗೊಂಡ್ರೆ ಆಯಿತಾ, ಧನರಾಜ್ ಅವರು ಎಲಿಮಿನೇಟ್ ಆಗುವಂತಹ ವ್ಯಕ್ತಿ ಅಲ್ಲ. ಅವರು ಫೈನಲಲ್ಲಿ ಒಂದು ಕಪ್ ಗೆಲ್ಲಕ್ಕೆ ಅರ್ಹತೆ ಇದ್ದಂತಹ ವ್ಯಕ್ತಿ ಧನರಾಜ್ ಅವರು. ನನಗೆ ಗೊತ್ತಿಲ್ಲ, ನನಗೆ ಈ ಒಂದು ಎಲಿಮಿನೇಷನ್ ಪ್ರಕ್ರಿಯೆ ಏನಿದೆ, ಈ ಎಲಿಮಿನೇಷನ್ ಪ್ರಕ್ರಿಯೆ ನಿಜವಾಗ್ಲೂ ಕೂಡ ಓಟಿನಿಂದನೇ ಆಗಿದ್ರೆ, ಇಲ್ಲಾಂದರೆ ಅವರು ಆಯಿತಾ ಕಮ್ಮಿ ಓಟ್ ತಗೊಂಡೆ ಎಲಿಮಿನೇಷನ್ ಆಗಿದ್ರೆ ಆಯಿತಾ, ಇದಕ್ಕೆ ನಿಜವಾಗ್ಲೂ ಕೂಡ ಆಯಿತಾ ನನಗೆ ನಿಜವಾಗ್ಲೂ ಡಿಸಪಾಯಿಂಟ್ ಆಗುತ್ತೆ. ಯಾಕೆಂತಂದರೆ ಧನರಾಜ್ ಅವರು ಡೇ ಒನ್ನಿಂದ ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ. ಅಂದರೆ ರಜತ್ ಅವರಿಗೆ <coughs> ಮತ್ತು ನಮ್ಮ ಧನರಾಜ್ ಅವರಿಗೆ ವೋಟಿಂಗ್ ಏನಿದೆ ಒಂದು ತುಂಬ ಕ್ಲೋಸ್ ಆಗೇ ಇದೆ, ಅಂಥ ಡಿಫ್ರೆನ್ಸ್ ಏನಿಲ್ಲ. ಧನರಾಜು ಮತ್ತು ನಮ್ಮ ರಜತ್ ಅವರಿಗೆ ಸೇಮ್ ಕಾಲ್ ಇದೆ, ಅಂದರೆ ಸೇಮ್ ವೋಟಿಂಗು ವೋಟಿಂಗಲ್ಲಿ ಇಬ್ಬರು ಕೂಡ ಸ್ವಲ್ಪ ಸ್ವಲ್ಪದಲ್ಲಿ ಡಿಫ್ರೆನ್ಸ್ ಇದ್ದಾರೆ, ಅಂತ ಏನು ಡಿಫ್ರೆನ್ಸ್ ಇಲ್ಲ. ಒಟ್ಟಾರೆಯಾಗಿ ಧನರಾಜ್ ಅವ್ರನ್ನ ಎಲಿಮಿನೇಟ್ ಮಾಡಲು ಇದೆಲ್ಲ ಒಂದು ಷಡ್ಯಂತ್ರ ನಡೀತಾ ಅಂತ ನನಗೆ ಅನ್ನಿಸ್ತಾ ಇದೆ. ಇವೆಲ್ಲವೂ ಕೂಡ ಬಿಗ್ ಬಾಸ್ನ ರಾಜಕೀಯ, ಬಿಗ್ ಬಾಸ್ನ ರಾಜಕೀಯನ ಒಪ್ಕೋಬೇಕು ಅಷ್ಟೇ. ಒಟ್ಟಾರೆಯಾಗಿ ಧನರಾಜ್ ಅವರು ಎಲಿಮಿನೇಟ್ ಆಗಿದ್ದು ಯಾರಿಗೆ ಬೇಜಾರಾಗಿದೆ ಅಲ್ವೋ, ನನಗಂತೂ ತುಂಬ ಬೇಜಾರಾಗಿದೆ. ಯಾಕಂದ್ರೆ ನಾನು ಪ್ರತಿ ಸರಿ ಹೇಳಿದ್ದೀನಿ ಆಯಿತಾ, ಧನರಾಜ್ ಅವರು ವಿನ್ ಆಗುವಂತಹ ಕ್ಯಾಂಡಿಡೇಟು, ಅವ್ರಿಗೆ ಅರ್ಹತೆ ಇದೆ, ಅವ್ರು ಫೈನಲಿಗೆ ಬರ್ತಾರೆ ಅಂತ. ಒಟ್ಟಾರೆಯಾಗಿ ಇವೆಲ್ಲವನ್ನು ನೋಡಿದಾಗ ನನಗನ್ಸೋದೇನು ಗೊತ್ತಾ, ಇಲ್ಲಿ ಎಲ್ಲವೂ ಕೂಡ ಉಲ್ಟಂಬಲ್ಟ, ಇಲ್ಲಿ ಯಾರು ಬೇಕಾದರೂ ವಿನ್ ಆಗ್ಬೋದು, ಇಲ್ಲಿ ಯಾವುದನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಮೊನ್ನೆ ತನಕ ಭವ್ಯಗೌಡ ಆಯಿತಾ ನಾಮೇ ಇದು ಎಲಿಮಿನೇಷನ್ ಆಗ್ತಾರೆ ಎಲಿಮಿನೇಷನ್ ಆಗ್ತಾರೆ ಅಂತ ಇದ್ದು, ಆದರೆ ಭವ್ಯಗೌಡ ಸೇವ್ ಆದ್ರ ಕಾರಣ ಇಷ್ಟೇ, ಭವ್ಯಗೌಡನಿಗೆ ಹೈಯೆಸ್ಟ್ ವೋಟ್ ಬಂದಿದೆ ಆಯಿತಾ. ಮೋಕ್ಷಿತನಿಗೆ ಹೆಂಗೆ ಹೈಯೆಸ್ಟ್ ವೋಟ್ ಬಂದಿದೆ, ಅದೇ ರೀತಿ ಭವ್ಯಗೌಡನಿಗೂ ಹೈಯೆಸ್ಟ್ ವೋಟ್ ಬಂದಿದೆ. ನಾನು ಒಂದೊಂದು ನಿಮ್ಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ಭವ್ಯಗೌಡ ಮೋಕ್ಷಿತನಿಗೆ ಹೈಯೆಸ್ಟ್ ವೋಟ್ ಬರೋಕ್ಕೆ ಕಾರಣ ಇಷ್ಟೇ, ಏನು ಟಿಕೆಟ್ ಫಿನಾಲೆ ವೀಕ್ ನಡೀತು, ಆ ವೀಕಲ್ಲಿ ಆ ಎರಡೂ ಹೆಣ್ಮಕ್ಳುಗಳು ಆಡಿದಂತಹ ಆಟ ಸೂಪರ್ ಡೂಪರ್ ಆಗಿ ಗೇಮ್ ಆಡ್ತಾರೆ. ಅದಾದ ನಂತರ ಮಿಡ್ ವೀಕ್ ಎಲೆಕ್ಷನ್ಗೆ ಕೊಟ್ಟಂಥ ಗೇಮನ್ನು ಕೂಡ ಆಯ್ತಾ ಎರಡು ಮೂರು ಗೇಮು ಸೂಪರ್ ಡೂಪರ್ ಆಗಿ ಆಡ್ತಾರೆ. ಇವೆಲ್ಲವೂ ಕೂಡ ಪರಿಗಣನೆಗೆ ತಗೊಂಡಂತಹ ನಮ್ಮ ಪ್ರೇಕ್ಷಕರು ಅವ್ರಿಗೆ ಓಟ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಏನು ಹೇಳ್ತೀನಿ ಗೊತ್ತಾ, ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಧನರಾಜ್ ಅವರು ಆಯಿತಾ ತುಂಬ ಒಳ್ಳೆಯ ಪ್ರತಿಭೆ ಆಯಿತಾ, ಅವು ಅವರು ಇರುವಂತಹ ಟ್ಯಾಲೆಂಟು ಯಾರಿಗೂ ಇಲ್ಲ ಬಿಡಿ, ತುಂಬ ಒಳ್ಳೆಯ ಪ್ರತಿಭೆ. ಅಕಸ್ಮಾತ್ ಅವರು ಎಲಿಮಿನೇಷನ್ ಆಗಿದ್ದರೆ, ಕಮ್ಮಿ ಓಟು ಬಂದು ಎಲಿಮಿನೇಷನ್ ಆಗಿದ್ರೆ ನಿಜವಾಗ್ಲೂ ಅನ್ಫಾರ್ಚುನೇಟ್ಲಿ ಆಗಿ ಆಯಿತಾ ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ಅವ್ರು ಇರಬೇಕಿತ್ತು, ಅವ್ರು ಫೈನಲ್ ಸ್ಟೇಜಲ್ಲಿ ಅವ್ರನ್ನ ನೋಡಬೇಕಿತ್ತು. ಗೊತ್ತಿಲ್ಲ ನನಗೆ ಯಾವ ಕಾರಣಕ್ಕೆ ಆಯಿತಾ, ಓಕೆ ಅವ್ರಿಗೆ ಓಟ್ ಕಮ್ಮಿ ಬಂದಿದೆ ಹಂಗಾಗಿ ಅವ್ರನ್ನ ಎಲಿಮಿನೇಟ್ ಮಾಡ್ತಿದ್ದಾರೆ ಅಂದರೆ ವೆರಿ ಸ್ಯಾಡು. ನಾನು ಕಲರ್ಸ್ ಕನ್ನಡದವರಿಗೆ ಒಂದೇ ಒಂದು ವಿಷಯ ಹೇಳೋದು, ನಮ್ಮ ಧನರಾಜ್ ಅವರು ಏನು ಈ ಬಿಗ್ ಬಾಸ್ ಮನೆಯಲ್ಲಿ ಸೋತಿದ್ದಾರೆ, ಅವರಿಗೆ ಮತ್ತೆ ಗೆಲುವನ್ನು ತೋರಿಸಿಕೊಡುವ ದಾರಿ ನೀವೇ ಮಾಡಿಕೊಡ್ಬೇಕು. ನಿಮ್ಮ ಒಂದು ಚಾನಲಲ್ಲಿ ಅವ್ರಿಗೊಂದು ಒಳ್ಳೆಯ ಆಯಿತಾ ಯಾವುದೇ ಒಂದು ಶೋ ಇರ್ಬೋದು ಅವ್ರಿಗೆ ಕೊಡಿ ಆಯಿತಾ, ಅದು ಹ್ಯಾಂಕರಿಂಗ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಸೂಪರಾಗಿ ಮಾಡ್ತಾರೆ. ಧನರಾಜ್ ಅವರೇ, don't worry, all the best, ನಿಮ್ಮ ಫ್ಯೂಚರ್ಗೆ ಒಳ್ಳೇದಾಗಲಿ, ದೇವರು ನಿಮಗೆ ಒಳ್ಳೇದು ಮಾಡಲಿ. ಧನರಾಜ್ ಅವ್ರನ್ನ ನಾನು ಒಂದು ವ್ಯಕ್ತಿತ್ವ ಇರುವ ವ್ಯಕ್ತಿಯಾಗಿ ನೋಡಿದ್ದೀನಿ. ಯಾಕೆಂದರೆ ಆ ಒಂದು ತಂದೆ ಅಂದರೆ ಆ ಚಿಕ್ಕ ಮಗು ಬಂದಾಗ ಆ ತಂದೆಯ ಹೆಣ್ಗಳನ್ನು ನೋಡಿದ್ದೀನಿ, ಅತ್ತಿದ್ದನ್ನು ನೋಡಿದ್ದೀನಿ, ನಕ್ಕಿದ್ದನ್ನು ನೋಡಿದ್ದೀನಿ. ತನ್ನ ಕುಟುಂಬ ಬಂದಾಗ ಬಿಗ್ ಬಾಸ್ ನಾನು ಇದನ್ನು ನನ್ನ ಜನ್ಮದಲ್ಲೇ ಮರೆಯಲ್ಲ, ನನ್ನ ಕುಟುಂಬವನ್ನೇ ಬಿಗ್ ಬಾಸ್ ಮನೆ ಕರೆಸಿದ್ದೀರ, ಇದನ್ನು ನನ್ನ ಜನ್ಮದಲ್ಲೇ ಮರೆಯಲ್ಲ ಅಂತಂದಂತಹ ಬಿಗ್ ಬಾಸ್ ಬಿಗ್ ಬಾಸ್ ಅವರಿಗೆ ಆಯ್ತಾ ಕೃತಜ್ಞತೆ ಹೇಳಿದರು ನಮ್ಮ ಧನರಾಜ್ ಅವರು. ಅದಲ್ಲದೆ ಧನರಾಜು ಹನುಮಂತುವಿನ ಒಂದು ಫ್ರೆಂಡ್ಶಿಪ್ಪು ನಮ್ಮ ಕರ್ನಾಟಕ ಜನತೆಗೆ ಇಷ್ಟ ಆಯಿತು. ಅದಲ್ಲದೆ ಧನರಾಜ್ ಅವರು ಏನೂ ಮಿಸ್ಟೇಕ್ಗಳನ್ನ ಮಾಡಿಲ್ಲ. ಇವತ್ತೇನು ಒಂದು ಮಿರರಲ್ಲಿ ನೋಡಿ ಗೇಮ್ ಆಡಿದ್ದಾರೆ ಅನ್ನೋದು ಬಿಟ್ಟರೆ ನಿನ್ನ ಯಾವತ್ತೂ ಕೂಡ ಧನರಾಜ್ ಅವರು ಮೋಸದ ಆಟ ಆಡಿದಂತಹ ಮನುಷ್ಯನೇ ಅಲ್ಲ ಧನರಾಜು. ಯಾವತ್ತೂ ಕೂಡ ಧನರಾಜು ಮೋಸದ ಆಟ ಆಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ. ತನ್ನ ತಪ್ಪುಗಳನ್ನು ತಾನಾಗೆ ಒಪ್ಪಿಕೊಂಡು ತಿದ್ದಿಕೊಂಡಂಥ ಮನುಷ್ಯ ಧನರಾಜ್ ಅವರು. ಹಾಗಾಗಿ ಧನರಾಜ್ ಅವರು ಎಲಿಮಿನೇಟ್ ಆಗಿದ್ರೆ ನಿಜವಾಗ್ಲೂ ಕೂಡ ಆಯಿತಾ ಇದು ಅನ್ಫೇರ್ ಎಲಿಮಿನೇಷನ್ ಅಂತೀನಿ. ಯಾಕೆಂದರೆ ಅವರಿಗೆ ಒಂದು ಫೈನಲಿಗೆ ಹೋಗುವಂಥ ಚಾನ್ಸ್ ಸಿಗಬೇಕಿತ್ತು, ಸಿಕ್ಕಿಲ್ಲ. ಅವ್ರಿಗೆ ಓಟ್ ಕಮ್ಮಿ ಬಂದಿದೆ, ಹಾಗಾಗಿ ಎಲಿಮಿನೇಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಟ್ ಕಮ್ಮಿ ಬಂದು ಎಲಿಮಿನೇಟೇ ಆಗಿದ್ದರೆ ಧನರಾಜ್ ಅವರು ತುಂಬಾ ಒಂಥರ ಸ್ಯಾಡ್ ಆಗುತ್ತೆ. ಒಟ್ಟಾರೆಯಾಗಿ ನಾನು ಹೇಳೋಕೆ ಬರ್ತಿರೋದು ಇಷ್ಟೇ, ಇಲ್ಲಿ ಏನು ಏನು ಬೇಕಾದರೂ ಆಗ್ಬೋದು, ಯಾರು ಬೇಕಾದರೂ ವಿನ್ ಆಗ್ಬೋದು, ಯಾರು ಬೇಕಾದರೂ ಫೈನಲಿಗೆ ಬರ್ಬೋದು. ಒಟ್ಟಾರೆಯಾಗಿ ಬ್ಯಾಡ್ ಲಕ್ ಅಂತೀನಿ ಧನರಾಜ್ ಅವ್ರದ್ದು. ಆಲ್ the best ಧನರಾಜ್ ಅವ್ರಿಗೆ, ನಿಮಗೆ ಒಳ್ಳೇದಾಗಲಿ. ಬಾಯ್ ಬಾಯ್.